ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಬೆಳಗ್ಗೆ ಹತ್ತು ಗಂಟೆ ಹತ್ತು ಗಂಟೆ ಹತ್ತುವರೆ ತಿಂಡಿ ಎಲ್ಲ ಆಯಿತು. ಸರಿ ಅಂತ ನಮ್ಮ ಕಡೆ ಎಲ್ಲ ಫುಲ್ಲು ಕೆರೆಗಳೆಲ್ಲ ತುಂಬಿ ತುಳುಕ್ತಾ ಇದ್ದಾವೆ. ಸರಿ, ಇನ್ನೇನು ಮನೆ ಹತ್ರ ಏನು ಹಸ್ಗಳು ತೊಳೆಯೋದು ಅಂತೇಳಿ ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಕೆಳಗಡೆ ಅಷ್ಟೇ ಕಟ್ಟೆ ಇದೆ, ಅದು ಫುಲ್ ತುಂಬೋಗಿದೆ. ಸರಿ, ಅದರೊಳಗೆ ಹೋಗಿ ತೊಳೆಯೋಣ ಅಂತ ಇವಾಗ ಹೋಗ್ತಾಯಿದ್ದೀವಿ. ಮನೆ ಹತ್ರ ತೊಳೆಯೋಕ್ಕೆ ಬೇಜಾರು, ಕೆರೆ ಒಳಗಾದರೆ ಫುಲ್ ಮುಳುಗಿಸ್ಬಿಟ್ಟು ಈಜೆಲ್ಲ ಹೊಡೆಸ್ಬೋದು ಹಸುಗಳಿಗೆ. ಹೆಂಗೆ ತೊಳಿತೀವಿ ಅಂತ ನೋಡಿ ನಮ್ಮ ಹಸುಗಳೆಲ್ಲನೂ. ಎಲ್ಲ ಮಳೆ ಎಲ್ಲ ಹೋಯ್ತು. ಇವಾಗ ಮೂರು ಇದು ಒಂದು ಎರಡು ಮೂರು ದಿನದಿಂದ ಮಳೆ ಏನಿಲ್ಲ, ಸುಮ್ಮನೆ ಗಾಳಿ ಬೀಸ್ತಾಯಿದೆ ಅಷ್ಟೇ, ಫುಲ್ಲು ಮೋಡ. ಹೋಗೋಣ ಇವಾಗ ಬೇಗ ಹಸುಗಳ್ನೆಲ್ಲ ಪಟ ಪಟ ಅಂತ ಎಲ್ಲನೂ ತೊಳೆಯೋಣ. ಗಬ್ಬಿ ರಾಣಿರು ಎಷ್ಟು ತೊಳೆದ್ರು ಸುಮಾರು ಒಂದು ಹತ್ತು ದಿನನೇ ಆಗಿಲ್ಲ, ಅಷ್ಟು ಗಲೀಜು ಮಾಡ್ಕೊಂಡವೆ. ಸರಿ ಇನ್ನೇನಂತ ಕೆರೆ ಒಳಗೆ ತೊಳೆಯೋಣ ಅಂತ ನೋಡಿ ಎಷ್ಟು ಗಲೀಜು ಮಾಡ್ಕೊಂಡವೆ. ಬಿಸಿಲು ಬೇರೆ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ತೊಳಿಬೇಕು. ಎಲ್ಲರನ್ನೂ ಮುಳುಗಿಸಿ ಈಜೋಡಿಸ್ಬೇಕು ಚೆನ್ನಾಗಿ. ಎಷ್ಟು ದೊಡ್ಡ ಕೆರೆ ಫುಲ್ಲಾಗೋಗಿದೆ, ಫುಲ್ ತುಂಬೋಗಿದೆ. ಎಲ್ಲರನ್ನೂ ಹಿಡ್ಕೊಂಡು ಹೋಗ್ಬೇಕು ಇವಾಗ. ಫಸ್ಟ್ ಫಸ್ಟ್ ಕುಳು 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 ಅಂತ ಇರುತ್ತೆ ನೀರೊಳಗೆ ಕಾಲು ಇಟ್ಟಿದ ತಕ್ಷಣನೇ. ಹೋಗೋಣ ಬೇಡವೋ ಹೋಗೋಣ ಬೇಡವೋ ಅಂತವ್ರೆ ಇಬ್ಬರೂ. ಮೇಲೆ ಮಾತ್ರ ಬೆಚ್ಚಗಿರುತ್ತೆ, ಒಳಗಡೆ ಫುಲ್ ತಣ್ಣಗಿರುತ್ತೆ. ಪಾಪ ಫುಲ್ ಮುಳುಗೋಗ್ತೈತೆ. ಈ ಫುಲ್ಲು ತಣ್ಣಗಿರೋದಕ್ಕೆ ಫುಲ್ ಖುಷಿ ಅವಕ್ಕೇನೆ. ಈಜು ಹೊಡಿತಾ ಇದ್ದಾಳೆ, ಅವಕ್ಕೆ ಒಂಥರ ಫುಲ್ ಖುಷಿ ಏನೋ. ನಿಮಗೆ ಹಂಗೆ ಕಾಣ್ಬೋದು, ಚಿಕ್ಕದೊಂದು ದೊಡ್ಡದು ಹಾಳಾಗೈತೆ, ಮಣ್ಣೆಲ್ಲ ಒರೆಸಿ ಒರೆಸಿ ಫುಲ್ಲು. ಮುಂದೆ ಮಾತ್ರ ಅಷ್ಟೇ ಇಲ್ಲ, ಹಿಂದೆ ಎಲ್ಲ ಸ್ವಲ್ಪ ದೊಡ್ಡದಾಗೈತೆ. ಎಷ್ಟು ಚೆನ್ನಾಗಿ ನಿಂತ್ಕೋತೆ, ಫುಲ್ ನೆಂದೋಗಿರುತ್ತಲ್ಲ ಮೈಯೆಲ್ಲ, ಬೇಗ ಬೇಗ ತೊಳಿಬೋದು. ಮುಂದೆ ಹೋದರೆ ಫುಲ್ ಮುಳುಗೋಗ್ಬಿಡ್ತಾವೆ ಹಸುಗಳೇ. ಫುಲ್ ಈಜು ಓಡಿಸಿದೆ ಈಜು ಓಡಿಸಿದೆ ಇವತ್ತು. ಚೆನ್ನಾಗಿ ಉಜ್ಬೋದು, ಮೈಯೆಲ್ಲ ಬೇಗ ನೆನೆಯುತ್ತೆ, ಬೇಗ ಬೇಗ ಆಗುತ್ತೆ. ಮನೆ ಹತ್ರ ಆದರೆ ಪೈಪೆಲ್ಲ ಹಾಕೊಂಡು ತೊಳೆಯೋ ಅಷ್ಟರೊಳಗೆ ಆಗುತ್ತೆ, ಒಂದು ಅರ್ಧ ಅರ್ಧ ಗಂಟೆ ಆಗುತ್ತೆ ಒಂದೊಂದು ತೊಳೆಯೋಕ್ಕೆ. ಬರೀ ಇದರಲ್ಲಾದರೂ ಒಂದು ಹತ್ತು ಹತ್ತು ನಿಮಿಷ ಕಾಲು ಗಂಟೆ ಬೇಗ ಬೇಗ ತೊಳೆದು ಬಿಡ್ಬೋದು. ಬೇಗನೆ ತೊಳೆದ್ವಿ, ಅದಕ್ಕೆ ಫುಲ್ ಎಲ್ಲ ತೊಳೆದಾಕಿದ್ವಿ ಮನೇಲಿರೋ ಕುರಿ ಎಮ್ಮೆ ಹಸು.
ನಡಿ ಕಣ ಕಟ್ಟದ. ನಾನೇ ಮುಳುಗೋಗ್ಬಿಡ್ತೀನಿ. ಐ I ನೀನೇ ಹೋಗ್ತೀನಿ ನನ್ನ. ಐ I ಬಾ, ಇದು ಐಟ್ ಐತಲ್ಲ.
ನಾನೇ ಮುಳುಗಿಸ್ಬಿಡ್ಬೇಕಾ? ಏಯ್ ಕೆಮ್ಮು.
ಓಟ್ ಹಾಕ್ತಾನೆ ಎರಡು ಸಾವಿರ ಬಂತು.
<laughs> ಐ ಇವು ಎರಡೇ ಹಸ್ಕುಳೆ ಆಯ್ತು, ಇವೆರಡು ಹಿಂಗೆ ಆಡ್ತಿದ್ವಲ್ಲ ಹೇಳು. ಬಾ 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 ಮುಳಿಕ ಬಾ, ನೆನಿಲಿ ಅಪ್ಪ. ನಿಂದೇನು ಹೆಂಗೈತೆ ಮೈ ಗುಂಜು ಗುಂಜ್ತಾರ ಅಪ್ಪ. ಇದಕ್ಕೆ ನಾಲ್ಕನೇ ಸರಿ ತೊಳಿತಾರದು ಈ ಕರ್ಗುಳ್ನ. ಹ್ಞೂ ಕರೆಕ್ಟ್. ಅಲ್ಲಿಗಾರ ಮುಂದಕ್ಕಾರ ಹೇಳ್ಕೊಂಡಿದ್ರೆ
ಮುಂದಕ್ಕೆ ಹೋಗ್ಬೇಕಲ್ಲ ಅವು, ಇಲ್ಲಿಗೆ ಗೊತ್ತಲ್ಲ ಅವು. ಏಯ್
ಅದು ಹಂಗೆ ಆಡೋದು. ನೀನು ಇದು ಹಿಡ್ ಹಿಡ್ಕ ಬೈದ. ಓ ನಾನು ಯಾಕಂಗೆ ಆಡ್ತೈತೆ ಅಂತ ಇದ್ದೀನಿ.
ಯಾಕೆ
ಇದನ್ನು ಅದು ಕೊಡು ಬಿಡು. ನೀನು ಹಿಡ್ಕೊಂಡ್ರಕ್ಕಂಗೆ ಆಡ್ತಿರೋದು. ಬ್ರಷ್ ಹೋದಾತು ಕಟ್ಟೆ ಒಳಗೆ. ಎಳಿ ಒಂಚೂರು ಅಕ್ಕ, ಎಳಿ ಹಗ್ಗನ.
ಎರಡು ತಗ
ಯಪ್ಪ ಬರಲ್ಲ ಕಣಪ್ಪ, ಅದಕ್ಕೆ ಸಿಟ್ಟು. ಹಿಡ್ಕ. ಅದೇನು ಗಲೀಜು ಮಾಡ್ಕೊಂಡಿರ್ತಾವಪ್ಪ ಇವು. ಏ ಥು, ಮುಖ ಕಡ್ಲ
ಬಾ.
ಹೇಳಿ ಇದಕ್ಕೆ ಯಾಕೆ ಇವಾಗ ಏನು ಬರಲ್ಲ? ಶಕ್ತಿ ಜಾಸ್ತಿ ಕಂಡ್ಬಿಡೆ ನಿಂಗೆ. ಹ್ಞೂ ಎಳಿ ಅದನ್ನ. ಹ್ಞೂ
ಹಾಂ
ಓಯ್ ಪಾಪ ಚೇ, ಅಯ್ಯಯ್ಯ ಪಾಪ ನೀರೇ ಕುಡ್ಕತ್ತದು.
ಹಾಂ ಹಾಂ ಬಾ ಬನ್ನಿ.
ತಲೆ ಮುಳುಗ್ಸ ಹಂಗೆ ಅದ.
ತಲೆ ಮುಗಿಸ್ಕೊಳಲ್ಲವು.
ಆ ಹಾಂ ತಗ ಇದನ್ನ,
ಆ ಬರ್ಬೇಕಲ್ಲ ನನಗೆ.
ಬರುತ್ತೆ ಕಣ್, ತಗ
ನೋಡಿದ್ ಹೆಂಗೆ ಹಿಂಗೆ ಹೊಡಿಬೇಕು
ತಗ ತಗ ತಗಲೆ. ಅಯ್ಯೋ ಪಾಪ, ತಗ ತಗ ಹಿಡ್ಕ ಇದ ಇಟ್ಕೊಡು ನೋಡಿ ಆ ಕಡೆ.
ಬಿಡಕ್ಕವ
ಹ್ಞೂ ಬುಟ್ಟಿ ಅದೇ ತುಣ್ಕೊಂಡಿರೋದು. ತಡಿ ಹಿಡ್ಕ ನೀನು, ನಾ ಹೊಡಿತೀನಿ.
ಹೊಡಿ.
ಅಯ್ಯ ಮುಳುಗ್ದಾರ ಹಿಡ್ಕೋಬೇಕು ಅದಕ್ಕೆ. ಎಳ್ಕ ಎಳ್ಕ ಬರುತ್ತಲ್ಲ, ಏನು ಮಾಡುತ್ತೆ? ಆ ಬರೋವರೆಗೂ ಅಷ್ಟೇನೆ.
ಹ್ಞೂ ಚೂರು ಈಗ ಮುಳ್ಗವರ್ಗ.
ಹಾಂ ನೋಡು, ಅದೇ ಬರಲಿಲ್ವಾ?
ಹಾಂ
ಸಾಕು ಬಾ, ದೂರ ಅಷ್ಟು ದೂರ ಹೋಗ್ಬೇಡ. <laughs> ಬಂದ್ಲು ಬಂದ್ಲು.
ಬಾ.
ಇದ್ರಲ್ಲಿ ಸೆಕೆ <laughs> ಈಚ್ ಹೊಡಿತಾರೆ ನೋಡು, ಎಮ್ಮೆ ಥರ. ಹೋಯ್ತು, ಎಳ್ಕೊ ಹಗ್ಗನ.
ಓ, ಎಷ್ಟು ಖುಷಿ ಆಗೈತೆ ಗೊತ್ತಾ ಸಿಗೋದಕ್ಕೆ ಕರಿಗೆ.
ಎಳ್ಕೊ ಬರ ಸಾಕು, ಕಡೆ ಕೆಳ್ಕೊ ಬಾ. ಬಾರೆ ಬಾರೆ, ಬೆಳಕೊತ್ತ ಲೈಟ್ ಹಾಕ್ತಾರ. ಏನು ತಲೆ ವಿಶ್ವೇಶ್ವರ ತಲೆ ಸ್ಟ್ರೈಟಾಗಿ ಮಾಡು ಸಾಕು ಇವಾಗ. ಏಯ್, ಒಂಥರ ಕಪ್ಪೆ ಥರ ಈಚಾಡ್ತಾವಲ್ವಾ?
ಹ್ಞೂ,
ತಲೆ ಮಾತ್ರ ಬರ್ತೀವಿ. ಅದೊಂಥರ ರೋಡು ಮೈ.
ಟಾರ್ ರೋಡ್ ಇದ್ದಂಗೆ.
ನಮ್ಮ ಎಮ್ಮೆ ಅಂತೂ ಫುಲ್ ಖುಷಿ ಆಗೋಯ್ತು. ಸುಮಾರು ಮೂರು ವರ್ಷ ಆಯ್ತು ಈ ಥರ ಈ ಕೆರೆ ಎಲ್ಲ ತುಂಬ ಮಟ್ಟಿಗೆ ಮಳೆ ಬಂದು ಹಿಡ್ಕೊ ಬಂದಿದೆ ತಡ ಕೆರೆಗೆ ಫುಲ್ ಮನಿಕಬಿಟ್ಲು. ನಾ ಫುಲ್ ಪರ ಪರ ಅಂತ ಉಚ್ಚುತ್ತಾ ಇದ್ದೀನಿ. ಎದ್ದಳೆ.
ಒಂಚೂರು ಸುರುಕಿಟ್ಟು ನಾಲ್ಕು ಹಿಡ್ಕೊಂಡೋಗ್ರಿ, ಇಲ್ಲೆಲ್ಲ ಇಲ್ಲೇ ಇರ್ಲಿ. ಬರೀ ನಾಲ್ಕು ಹಿಡ್ಕೊಂಡ್ ಹಿಡ್ಕೊಂಡೋಗ್ರಿ, ಇವೆಲ್ಲ ನೀವು ಹಿಡ್ತಾವ.
ಆ ಕರುಗಳು ಇಲ್ಲೇ ಇರ್ಲಾ?
ಅದೇನು ಹಿಡ್ಕೊಂಡಿದೀಯವ?
ಬರ ಹಿಡ್ಕೊ ಬರ ಇದನ್ನ.
ಹಿಡ್ಕತ ನೀನು ಹೋಗು.
ನಾನು ಅಲ್ಲಿದ್ದಾವಲ್ಲ ಎರಡು.
ಬಿಡು, ಅವ್ನು ಹಿಡ್ಕತಾನೆ.
ಅದು ನಾಳೆಗೆ ಅಂಕಲ್ಗೆ ಹೇಳ್ಬೇಕು. ಏ ಮುಚ್ಚು ನಡಿ.
ಇಡ್ಸಲ್ಲ ಜಗ್ಗಿಲ್ವಾ? ಹೆಂಗೆ ಪಳಪಳ ಅಂತ ಹೊಳಿತಾವ್ರ ಹಂಗೆ. ಎಷ್ಟು ಚೆನ್ನಾಗಿ ಕಟ್ಟಲಾಗಿದ್ದಕ್ಕೆ ಬೇಗ ಬೇಗ ತೊಳಿಬೋದು, ನೀರಲ್ಲಿ ಬೇಗ ನೆನೆಯುತ್ತಲ್ಲ. ಎಲ್ಲವನ್ನೂ ತೊಳೆದಿದ್ದೀವಿ, ಹಸುಗಳು, ಕರುಗಳು, ಕುರಿಮರಿ, ಎಮ್ಮೆ ಎಲ್ಲ ತೊಳೆದಾಯ್ತು. ಎಷ್ಟು ಚೆನ್ನಾಗಿ ತೊಳೆದಿದ್ದೀವಿ. ಫುಲ್ ಗಲೀಜು ಮಾಡ್ಕೊತಾ ಇರ್ತವೆ, ಎಷ್ಟು ತೊಳೆದ್ರು ಅಷ್ಟೇ ಗಲೀಜು ಮಾಡ್ಕೊತಾ ಇರ್ತವೆ. ಸಂಜೆ ಆಗೋಯ್ತು. ಬೆಳಗ್ಗೆಯಿಂದ ವೀಡಿಯೋ ಮಾಡಿ ಮಾಡಿ ಚಾರ್ಜೇ ಇಲ್ಲ. ಬೆಳಗ್ಗೆ ಕರೆಂಟ್ ಆಗಿರೋದ್ರಿಂದ ಚಾರ್ಜೆಲ್ಲ ಖಾಲಿ ಆಯಿತು. ಸರಿ ಇನ್ನೇನು ಮಾಡೋದು ಅಂತ ಚಾರ್ಜ್ ಇರಲಿಲ್ಲ. ಆರು ಗಂಟೆ ಕರೆಂಟ್ ಬರ್ತಾ ಹಾಲು ಕರೆಯೋದೆಲ್ಲ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಸರಿ ಇನ್ನೇನು ಹಸುಗಳಿಗೆಲ್ಲ ಮೇವು ಹಾಕಿ ಕಟ್ಟಾಕೋಣ ಅಂತ ಮೇವು ಸುರಿದಾಯ್ತು, ಕಟ್ಟಾಕ್ತಾಯಿದ್ವಿ.
ಬಿಡು, ಕಟ್ಟು.
ಇದೇ ಕಟ್ಟಣ.
ಕಟ್ತೀನಿ ಕಣೋ.
ಅಲ್ಲೇ ಇನ್ನೊಂದು ಸ್ವಲ್ಪ ಹಸಿ ಸೆಬೆ ಇತ್ತು, ಅದನ್ನೇ ಕುಯ್ಕೊ ಬಂದಿದ್ವಿ.
ನೋಡ್ತಾನೆ.
ಅದನ್ನೇ ಮಿಷಿನಲ್ಲಿ ಆಡಿಸಿ ಹಾಕ್ತಾ ಹಾಕಿದ್ವಿ. ಸರಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಈರ.
ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.